ನಮಸ್ಕಾರ ಎಲ್ಲರಿಗೂ, ನಾನು ಮಂಜುಳಾ ಪ್ರಕಾಶ್. ಆ, ನವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ಮೊದಲನೇ ದಿನ ಆಗಿರೋದ್ರಿಂದ ತಾಯಿ ಚಾಮ ನಮ್ಮ ಮನೆಯಲ್ಲಿ ಅಖಂಡ ದೀಪ ಹಚ್ಚುತ್ತೀವಿ. ಒಂಬತ್ತು ದಿನ ಗೊಂಬೆ ಕೂರ್ಸೋದೇನು ಪದ್ಧತಿ ಇಲ್ಲ, ದೀಪಗಳು ಹಚ್ಚುತ್ತೀವಿ ಅಷ್ಟೇ. ತಾಯಿ ನಮ್ಮ ವಿಡಿಯೋಗಳೆಲ್ಲ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ದಿನ ದಿನ ಒಂದೊಂದು ವಿಡಿಯೋಗಳು ಹಾಕ್ತಾಯಿದ್ದೀನಿ ನಾನು. ನಾನು ಮೈಸೂರು ಮಂಡ್ಯದವಳೇ ಆಗಿರೋದ್ರಿಂದ ತಾಯಿ ಚಾಮುಂಡೇಶ್ವರಿ ಕಂಡ್ರೆ ಮೇಲೆ ತುಂಬ ನಂಬಿಕೆ ಇದೆ ನನಗೆ. ತಾಯಿ ಚಾಮುಂಡೇಶ್ವರಿ ನಮಗೂ ಒಳ್ಳೇದು ಮಾಡಲಿ, ನಿಮಗೂ ಒಳ್ಳೇದು ಮಾಡಲಿ. ನಮಸ್ಕಾರ.
ऐगिरिनन्दिनि नन्दितमेदिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते भगवति हेशिति कण्ठकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते। सुरवरवर्षिणि दुर्धरधर्।